Vande Mataram. Sardar Vallabhbhai Patel ಪ್ರತಿಷ್ಠಾನ ಸರ್ದಾರ್ ವಲ್ಲಭಭಾಯಿ ಪಟೇಲರ ಜಯಂತಿಯನ್ನು ಕರ್ನಾಟಕದಲ್ಲಿ ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಂತೂ ಮೊಟ್ಟ ಮೊದಲು ಪ್ರಾರಂಭ ಮಾಡಿದ್ವಿ. ಸತತವಾಗಿ ಯಾವುದೇ ರೀತಿ ತಪ್ಪಿಲ್ದಂಗೆ ಒಂದು ಮಿನಿಟ್ನು ತಡ ಮಾಡಲಾರ್ದಂಗೆ ಅದು ಜಯಂತಿ ಮಾಡ್ತೀವಿ. ಸರ್ದಾರ್ ಪಟೇಲರು ನಮ್ಮ ಈ ಭಾಗಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟವರು. ನಮಗೆ ಸಹಜ ಮಾತಿನಲ್ಲಿ ಹೇಳಬೇಕಾದ್ರೆ ಮಹಾತ್ಮ ಗಾಂಧಿಗಿಂತ ದೊಡ್ಡವರು. ಯಾಕಂದರೆ ಮಹಾತ್ಮ ಗಾಂಧಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಿಲ್ಲ, ನಮಗೆ ತಂದು ಕೊಟ್ಟವರು ಸರ್ದಾರ್ ಪಟೇಲರು. ಅದಕ್ಕಾಗಿ ಅವ್ರ ಜಯಂತಿಯನ್ನು ನಾವು ಒಳ್ಳೆಯ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ವಿ. 31 ಎತ್ತರದ ಅಡಿಯ ಕಂಚಿನ ಮೂರ್ತಿಯನ್ನು ಬೀದರ್ನಲ್ಲಿ ಸ್ಥಾಪನೆ ಮಾಡಬೇಕಾಗ್ಯದ. ಎಲ್ಲರ ಸಹಕಾರ ಇದೆ. ಯಾವುದೇ ಪಾರ್ಟಿ, ಪಕ್ಷ, ಪಂಗಡ, ಜಾತಿ, ಮತ, ಕುಲವನ್ನು ಲೆಕ್ಕಿಸದೆ ಜನರು ಸಹಕಾರ ಮಾಡ್ತಾರೆ, ರಾಷ್ಟ್ರೀಯ ಭಾವನೆಯಿಂದ ಮಾಡ್ತಾರೆ. ಅದಕ್ಕೆ ಅವರಿಗೆ ನಾನು ತುಂಬ ಧನ್ಯವಾದ ಹೇಳ್ತೀನಿ, ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಧನ್ಯವಾದ.